ಸ್ವಲ್ಪ ಅವ್ನಿಗೆ ದನಿ ಮಾಡ್ತೀನಿ ರೀ, ಎಲ್ಲರ ನೋಡ್ಬೇಕ್ರಿ. ಏ ಮಹೇಶ, ಎಲ್ಲೇನ್ರಿ? ಎಲ್ಲಿ ಕಾಣಿಸಲ್ಲ. ಇಲ್ಲಿ ಪಂಚಾಯತಿ ಕಡೆ ಏನೋ, ಇಲ್ಲಿ ಕುಡಿದು ಬಿದ್ದನೋ, ಯಾನ್ ಮಾಡ್ಯಾನೋ, ಏನ್ ಮಾಡ್ಬೇಕಿನ್ನ? ಏ ಮಹೇಶ, ಎಲ್ಲೇನು ಬೆರಿಕಿ, ಏನ್ ಸುದ್ದಿ ಎತ್ತಂಗ, ಏನ್ ಸುದ್ದಿ ನೋಡ, ಇನ್ನೊಂದು ತೆಗ್ಗೇರಿ ಹೋಗ್ಬೇಕು. ಏ ಮಹೇಶ,
ಯಾಕೆ ಮತ್ತೆ ಯಾಕೆ ಏನಾಗ್ಯದ ಇಟ್ಯಾಕ ಒದ್ರಾಡಕತ್ತಿದಿ?
ಅಲಲಲಲಲಲಲ, ಇಲ್ಲೇ ಇದೆಯಲ್ಲೋ ಬೆರಿಕಿ, ಗಪ್ಪೆ ನಿಂತಿದಾರ.
ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ ಮತ್ತೆ ನೀವು ಒದ್ರಾನ್ ದನಿ ಕೇಳಿ ಓಡಿ ಬಂದಿನ ಮತ್ತೆ.
ಹಿಂಗಾಯ್ತು. ಯಪ್ಪ, ಭಾಳ ಚಲೋ ಮಾಡಿದ್ರಪ್ಪ ಬಂದು.
ಹ್ಞೂ. ಹಾಂ ಮತ್ತೆ.
ತಮ್ಮ, ನಿನಗೆ ಸಂಜೆ ಬಿಡಿ ಏನು ಹೇಳಿನಪ್ಪ ನಾ?
ಹಾಂ ಮತ್ತೆ. ಏನು ಹೇಳಿದಿ ಮತ್ತೆ?
ತರ್ತಿಲ್ಲ?
ಇಲ್ಲ ಮತ್ತೆ.
ನಿಮ್ಮ ಆಯಿ ಹೇಳಿಲ್ಲ ನಿನಗ?
ಆಯ್ನ ಏನು ಹೇಳಿಲ್ಲ ಮತ್ತೆ.
ಅಬ್ಬಬ್ಬಬ್ಬಬ್ಬಬ್ಬ, ಅದು ತಮ್ಮ.
ಅದು ಮೊನ್ನೆ ಏನೋ ಹೆಣ್ಣು ನೋಡಿ ಬರ್ತೀನಿ ಅಂದೆ, ಅದು ಹೇಳಿದೆ ಮತ್ತೆ ಆಯ್ಗೆ?
ಏ ತಮ್ಮ, ನಾ ಹೆಣ್ಣು ನೋಡಿದು ಈಗ ನಿನ್ ಒಯ್ದು ಕರ್ಕೊಂಡು ತೋರಿಸಿ ನೀನು ಪಾಸ್ ಬಿತ್ತ ಲಗ್ನನೇ ಮಾಡ್ತಾ.
ನೀ ಹೇಳ್ಕೋತ ಹೇಳ್ಕೋತ ತಲೆ ಕೂದಲು ಹೋಗಿ ನೋಡು ಮತ್ತೆ ನಾನು.
ಇಲ್ಲ ತಮ್ಮ, ಹಂಗ ಆಗಲ್ಲ.
ಹ್ಞೂ ಮತ್ತೆ.
ಮಾಡ್ತೀನಿ, ಇನ್ನೊಂದು ವಯಸ್ಸಾಗಿಲ್ಲ, ತಲೆ ಅನ್ಕೋದ ಸುಮ್ ಕಾಯಿ ಹೋಗ್ಯಾವು.
ಹಾಂ ಮತ್ತೆ. ಹಾಂ ಹಾಂ.
ಇರ್ಲಿ, ಈಗ ನಾ ಏನು ಹೇಳಿದಲ್ಲ, ಮುಂಜಾನೆ ಎದ್ದು ತೋಟಕ್ಕೆ ಹೋಗು, ಒಂದು ಸ್ವಲ್ಪ ಎತ್ಕೊಳಿಗೆ ಗಳೆ ಕೊಳಕಟ್ಟಿ ನಾಲ್ಕು ಗಳೆ ಹೊಡೆದು ನೀರು ಕುಡಿಸಿ ಒಳಗೆ ಕಟ್ಟಿ ಬಾ ತಿಳಿದಿಲ್ಲ ಪತ್ರದಾಗ.
ಹಾಂ ಮತ್ತೆ. ಹಾಂ ಮತ್ತೆ ಹೇಳಿದ ಖರೆ, ಟೈಮ್ ಒಂದಾಗ್ಯದ ಮತ್ತೆ. ಈಗ ನಾ ಹೊಲಕ್ಕೆ ಹೋಗಲ್ಲ, ಅಲ್ಲಿ ಇಸ್ಪೇಟ್ ಆಡಕ್ಕೆ ಹೋತ.
ಏ ತಮ್ಮ, ಹಂಗೆ ಮಾಡ್ಬೇಡ, ಬರೀ ನೀರು ಕುಡಿಸಿ ಬಾರಪ್ಪ.
ಹಾಂ, ನೀರು ಕುಡಿಸಿ ಬರ್ತಾವ ಮತ್ತೆ.
ನೀರು ಕುಡಿಸಿ ಬರ್ತಿ, ಹೋಗು, ಎತ್ಗಳಿಗೆ ಬಿಚ್ಚಿ ಒಳಗೆ ಕಟ್ಟು, ನೀರು ಕುಡಿಸು, ಒಂದಿಟ್ಟು ಕಣಿಕೆ ಕೊರಿ ಕೊರ್ದು ಆ ಕಣಿಕೆ ಅವಕ್ಕೆ ಹಾಕಿ ನೀ ಬಾ.
ಹಾಂ. ಹಾಂ ಮತ್ತೆ. ಹಾಂ ಮತ್ತೆ. ಹಾಂ ಮತ್ತೆ. ಹಾಂ ಮತ್ತೆ.
ನೀ ಬರತ್ತ ನಾನು ಊಟ ಮಾಡಲ್ಲ.
ಹಾಂ ಮತ್ತೆ. ಊಟ ಮಾಡಲ್ಲ?
ಮಾಡಲ್ಲ ಇಬ್ರು.
ನೋಡು.
ಇಲ್ಲ ಇಲ್ಲ ಇಲ್ಲ, ನೀ ಬಾ, ಬಂದ ಒಳಗೆ ಇಬ್ರು ಕೂಡ ಊಟ ಮಾಡನಿ, ಊಟ ಮಾಡಿ
ಹ್ಞೂ, ಆಯ್ತು. ಹಾಂ. ಹಾಂ. ಹ್ಞೂ.
ಹೋಗನಿ.
ಹಾಂ ಹಾಂ.
ಹಾ ಹಾ, ಯಾವ ಹೋಗ್ ಹೋಗ್ಬಪ್ಪ, ಹೋಗ್ಬಾ.
ಹೊಲಕ್ಕೆ ಹೋಲಿ ಮತ್ತೆ ನಾ?
ಇಲ್ಲೇ ಇರ್ತಾನ, ನೀ ಬರ್ತಾನೆ.
ಹಾಂ, ಇಲ್ಲೇ ಇರು ಮತ್ತೆ.
ಹಾ, ಎಲ್ಲಿ ಹೋಗುದಿಲ್ಲ. ಹಾ, ಹೋಗ್ಬಾ.
ಬಾಟ್ಲಿ ಇಲ್ಲ ಮತ್ತೆ, ಚರ್ಲೆ ತೋತ.
ಹ್ಮ್, ಹೋಗ್.
ಯಪ್ಪ, ಮೋಟ್ರ ಸುಟ್ಟಾದ. ಮುತ್ಯಾರ ದನಗಳು ಒಳಗೆ ಕಟ್ಟಂದಾನ. ಇರ್ಲಿ ನೋಡ, ಗೌಡ್ರು ಬಾಯಿಗಾರ ಹೋತ ನೀರು ತರ್ಲಕ್ಕ.
ಏ ಏ ಏ, ನಿಂದ್ರ ಅಲ್ಲೇ.
ಹ್ಞೂ. ಯಾಕ್ರಿ ಗೌಡ್ರ?
ಯಾಕೋ, ಏನ್ ತಿಳ್ಕೊಂಡಿದಿ? ಹಾ, ದನಗಳು ನೀರು ಕುಡ್ಸಲಕ್ಕ ನಿಮ್ಗೆ ಮೋಟ್ರ ಬೋರ ಏನಿಲ್ಲೇನು?
ಗೌಡ್ರ, ಜರ ದನಗಳ ನೀರು ಕುಡ್ಸಲಕ್ಕ ಕೊಡ ತೊಗೊಂಬಂದಿನ್ರಿ.
ಆಗೋಲ್ಲ ಯಾವೆಲ್ಲ
ಇಲ್ರಿ ಗೌಡ್ರ, ಜರ ಹೊಲದ ಬಾಜುನೇ ಅದ ಮೋಟ್ರ್ ಒಂದು ಸುಟ್ಟದ್ರಿ. ಅದಕ್ಕೆ ಜರ ದನಗಳ ನೀರು ಒಯ್ಲಿಕ್ಕೆ ಬಂದೇನ್ರಿ ಬಾಯಿಗಳದು.
ಮೋ ನೀರಲ್ಲಿ ಕೇಳೋದು ಹೇಳೋದು ಇರ್ತಲ್ಲ, ಏನ್ ಐದು ರೂಪಾಯಿ ಸವನೆ ಮಾಡಿದೇನು?
ಇಲ್ರಿ ಗೌಡ್ರ, ಯಾವಾಗಲೂ ನಿಮ್ಮ ಬಾಯಿಂದ ತೊಗೊಂಡು ಹೋಗಿದ್ದೇವಲ್ರಿ ನೀರು ಕುಡ್ಸಲಕ್ರಿ.
ಏನ್ ಹೇಳ್ತೀವೋ ಏನ್ ಹೇಳಿ ಯಾರಾದ್ರೂ ಕಳಿದೀವೋ, ಇಂಥದ್ದು ಮಾಡ್ಲಿಕ್ಕೆ ಹೋಗ್ಬೇಡ. ಮೊದಲು ಮ್ಯಾಲ ಬಾ, ಬಾಯಿ ಬಿಟ್ಟು.
ಹಾಂ ರೀ. ಆಯ್ತು ರೀ, ಬ್ಯಾಡ್ರಿ.
ಏ ಬೇಡ, ಹೋಗು.
ಆಯ್ತು ರೀ, ನಾ ಮುತ್ತೆ ಹೋಗಿ ಹೇಳ್ತೀನಿ ರೀ.
ಯಾರಿಗೆ ಹೇಳ್ತಿ ಹೇಳು, ಹೋಗು ಹೋಗು.
ಹೇಳ್ತೀನಿ ಹೇಳ್ತೀನಿ ಹೇಳ್ರಿ. ಮತ್ತು ಈ ಗೌಡ್ರು ಭೀ ಹಿಂಗೆ ಮಾತಾಡಿದ್ರಿ.
ಹಾ.
ಇರ್ಲಿ, ಮಲ್ಕರ್ ಮುತ್ತೆ ಹೋಟೆಲ್ಗೆ ಹೋಗ್ತೀನಿ, ಚಾ ಕುಡಿತೀನಿ ನೋಡ. ಚಾ ಕುಡ್ತಾನೆ ಅವನು ಹಿಂಗೆ ಸಡಿತಾನೆ ನೋಡ್ತೀನಿ. ಮುತ್ತೇವ್ರ ಮುತ್ತೇವ್ರ,
ಹಾಂ, ಏನಪ್ಪ, ಏನು ಬೇಕಾದು?
ನಮ್ಗೊಂದು ಕಪ್ ಚಾ ಕೊಡ್ರಿ, ರೊಕ್ಕ ತೋರಿ.
ಅಲ್ಲಿ ಗ್ಲಾಸ್ ತೊ ತೊಳ್ಕೊಂಡು ನೀರು ಹಾಕ್ತಾ ತೊಳ್ಕೊಂಡು ಕುಡಿ, ಕುಡಿದು ಗ್ಲಾಸ್ ಒಳಗಿಡು.
ಇಲ್ರಿ, ನಾವು ರೊಕ್ಕ ಕೊಡ್ತೇವೆ, ಕಪ್ ಹಾಕಿ ಚಾ ಕೊಡ್ರಿ ನಮ್ಗ.
ದುಡ್ಡಿಲ್ಲ. ಇಲ್ಲ, ಅಲ್ಲಿ ಗ್ಲಾಸ್ ಹೊತ್ತು ನೀರು ಹಾಕು. ಇಲ್ಲ, ಚಾಯ್ ಲೋ, ನಮ್ಮಲ್ಲಿ ಚಾಯ್ ಲೋ.
ಚಾ ಇಲ್ರಿ, ಟೇಕ್ ಆತು. ಈಗ ನೀವು ಹಿಂಗೆ ಮಾತಾಡಿದ್ರಿ, ನಮ್ಮ ಮುತ್ಯನ ಕಡೆನೇ ಹೋತ ನೋಡ. ಇಲ್ಲಿ ಊರಾಗ ಕೆರೆದಾಗ ಒಂದು ಪಂಪ್ ಅದ, ಅಲ್ಲಿ ನೀರು ಕುಡ್ಲಿಕ್ಕೆ ಹೋತ ಏನಂತಾರ ನೋಡ.
ಏ ಏ ಏ ಏ ದೂರ ಸರಿ.
ಓ ಓ ಯಾಕ್ರಿ ಗೌಡ್ರ, ಮತ್ತೇನಾಯ್ತು ರೀ ಗೌಡ್ರ?
ಹಾಂ, ಅದು ನಿಮ್ಮ ಕೆರೆ ಕೈ ಕೈ ಪಂಪ್ ಆದರ.
ಹ್ಞೂ ರೀ. ಇಲ್ರಿ, ಕೇರ್ಯಾಗನು ಐತಿ, ನಿಮ್ಮ ಓಣ್ಯಾಗನು ಅದ, ನೀರು ಕುಡ್ದು ಹೊಂಟೀನಿ ರೀ ಗೌಡ್ರ.
ಹಾಂ, ಅಲ್ಲೋ, ಇದು ನಮ್ಮ ಕೆರೆಗೆ ಅದು, ನಿಮ್ಮ ಕೆರೆಗೆ ಹೊಡೆದು ಕೊಟ್ಟರಲ್ಲ ಗೌರ್ಮೆಂಟ, ಅಲ್ಲಿ ಕುಡಿ ಹೋಗು.
ಹೊಡದ್
ಇಲ್ಲಿ ಯಾಕೆ ಬಂದಿ? ನಮ್ಮವ್ರಿಗೆಲ್ಲ ತೊಂದರೆ ಮಾಡ್ಬೇಕತ್ತೇನು?
ಗೌಡ್ರ, ಮುಖ್ಯ ನೀರು ಕುಡ್ದು ಹೋಗ್ತೀನಿ ರೀ.
ಏನೇನು ಕುಡಿಬೇಡ, ಸೀದಾ ಹೋಗಿಲ್ಲಿದು.
ಹೋಲ್ರಿ.
ಹಾಂ, ಹೋಗ್ಬಿಡು, ಹೋಗ್.
ಆಯ್ತು, ನಿಮ್ಮದು ನೋಡ್ತೀನಿ ಮುತ್ತೆ, ನಮ್ಮ ಮುತ್ಯನ ಮೆಂಬರನ್ನ ನೋಡ್ತೀನಿ ನಿಮಗೆ.
ಆಯ್ತು, ಬರ್ತೀನಿ. ಸದ್ಯ ಇಲ್ಲೇ ಪಂಚಾಯ್ತಿಯಾಗ ಅದೀನಿ.
ಮುತ್ಯ ಮುತ್ಯ
ಏ ಬ- ಬಂದು ತಮ್ಮ, ಬಾರಪ್ಪ, ಬಾರ ಬಾರ.
ಬಂದ ಮುತ್ಯ ಅಲ್ಲಿ.
ಏ ತಮ್ಮ, ನೀ ಎತ್ಕೊಂಡು ನೀರು ಕುಡಿಸಿದೇನು?
ಹಾಂ ಮುತ್ಯ. ಎತ್ಗಳಿಗೆ ನೀರು ಕುಡ್ಸ್ಲಿಕ್ಕೆ ಹೋಗಿದ ಮುತ್ಯ, ಎತ್ಗಳಿಗೆ ಒಳಗೆ ಕಟ್ಟದ.
ಹಾಂ ಹಾಂ.
ಎತ್ಗಳಿಗೆ ಒಳಗೆ ಕಟ್ಟದ, ನೀರು ಬಟನ್ ಹೊಡ್ಲಿಕ್ಕೆ ಹೋದ, ಮೋಟ್ರ್ ಸುಟ್ಟದ ಮುತ್ಯ.
ಯಾವ ಇವನ ಕಾಳಂಡಿ ಹ್ಯಾಂಗೆ ಮಾಡ್ದೋ ತಮ್ಮ ಈಗ?
ಈಗ ಹ್ಯಾಂಗ ಮಾಡೋದಂದು ಗೌಡ್ರ ಹೊಲಕ್ಕೆ ಹೋಗಿದ ಮುತ್ಯನ.
ಹಾಂ
ಗೌಡ ಏನಂದ, ಬಾಯಿ ಇಳ್ದಿದ್ದ, ಏ ಮ್ಯಾಲ ಬರೋ ತಂದ.
ಹಾಂ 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 ಹಾಂ.
ಇಲ್ಲಿ ಬಾಯಿಗೆ ಇಳ್ದಿದ್ ನಿನಗೆ ತಿಳಿಯಲೇನೋ ತಂದ.
ಹಿಂಗಂದ. ಹಾಂ ಹ್ಞೂ ಒಬ್ಬೊಬ್ಬ ಹಾಂ
ಅಟ್ಟಂದ ಅನ್ನ ಗೌಡ್ರಿಗೆ ಹೇಳಿದ್ರೆ ಗೌಡ್ರ ಮಾತು ಕೇಳಿಲ್ಲ.
ಹಾಂ
ಈಗ ಬ್ಯಾಡಪ್ಪ, ಇನ್ನು ಬಿಸಿಲೇ ಆಗ್ಯದ, ಇನ್ನು ಮತ್ತೆ ಡ್ಯಾಟೆ ಮಾತಾಡ ಏ ಮತ್ತೆ ಡ್ಯಾಟೆ ಮಾತಾಡಿದ್ರು.
ಹಾಂ. ಹಿಂಗೆ ಅಂದ್ರು ಗೌಡ್ರು ಖಡ ಖಂಡಿತ ಅಂದ್ರು. ಹಿಂಗ ಆಯ್ತು ನೋಡಂತ. ಮತ್ತೇನು ಮತ್ತೆ ಯಾರು ಏನ್ರ ಅಂದ್ರೇನು ಅದೇ ಬರ ಮುಂದೆ?
ಅದಕ್ಕಂದು ಊರಾಗರ ಬಂದ ನೋಡ ಚಾರ ಕುಡಿದು ಹೋಗ್ಬೇಕಂತಂದು ಮಲ್ಕಣ ಮುತ್ಯನ ಹೋಟೆಲ್ಗೆ ಹೋದ.
ಹಾಂ ಹಾಂ.
ಆ ಮಲ್ಕಣ ಮುತ್ಯನ ಹೋಟೆಲ್ಗೆ ಹೋಗೋಣ, ಮಲ್ಕಣ ಮುತ್ಯ, ಏಯ್ ಅಲ್ಲಿ ಕಪ್ಪದ ಕಪ್ಪದ ಚಾ ಹಾಕ್ತೀನಿ ಕುಡಿ, ಕುಡಿದು ತೊಳೆದಿಟ್ಟು ಹೋಗು ಅಂತ ಹೇಳ್ದ.
ಒಬ್ಬೊಬ್ಬೊಬ್ಬೊಬ್ಬ ಹಿಂಗಂದ ಅವನು.
ಏ ಹೌದು ಮುತ್ಯ, ಭಾಳ ಜರ ಕೀಳಾಗಿ ನೋಡ್ಯಾನ ಮುತ್ಯ.
ಹಾಂ ಹಾಂ. ಮತ್ತೆ ಯಾರು ಅಂದ್ರು ಏನು ಯಾರು?
ಅಲ್ಲಿಂದ ಬಂದ ಮತ್ತು ಮುಂದೆ ಗೌಡ್ರ ಓಣಿ ಒಂದು ಪಂಪ್ ಅದಲ್ಲ ಮುತ್ತೆ ಅಲ್ಲಿ.
ಹಾಂ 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 ಹಾಂ. ಅದಲ್ಲ ಅಲ್ಲಿ.
ಹಾಂ ಮುತ್ಯ, ಆ ಗೌಡ್ರ ಓಣೆ ಪಂಪಿಗೆ ನೀರು ಕುಡ್ಲಿಕ್ಕೆ ಹೋದ, ಅವಾಗನೂ ಗೌಡ್ರು ಓಡಿ ಬಂದ್ರು ಮುತ್ಯ.
ಹ್ಞೂ ಹ್ಞೂ. ಹಾಂ. ಅಲ್ಲ ಇಲ್ಲ. ಹ್ಞೂ.
ಅಲ್ಲಿನೂ ಹೊಲ್ದಾಗ ಗೌಡ ಓಡಿ ಬರ್ತಾನೆ, ಇಲ್ಲಿನೂ ಗೌಡ ಓಡಿ ಬರ್ತಾನೆ ಮುತ್ಯ.
ಹಾಂ.
ಏ ಪಂಪ್ ಮುಟ್ಬೇಡ ನಿಮ್ಮ ಕೆರೆದ.
ಅಲ್ಲಿನೂ ನೀರು ಕುಡಿಬೇಡ.
ಹ್ಞೂ, ಅಲ್ಲಿನೂ ಕುಡಿಸ್ಕೊಟ್ಟಿಲ್ಲ ಮುತ್ಯ, ಇಲ್ಲೂ ಏ ನಿಮ್ಮ ಕೆರೆದಾಗ ಪಂಪ್ ಇಲ್ಲ ಅನ್ನೋ ಮುತ್ಯ.
ಹಾಂ. ಬರೋಬರ ಆಯ್ತು.
ಹಾಂ ರೀ ಮುತ್ಯ.
ಹಿಂಗಾದ್ರೆ ನಾವು ಸುಮ್ ಕೂತ್ರೆ ಕೆಲಸ ಕೆಡ್ತದ.
ಹ್ಯಾಂಗ ಮಾಡೋದು ಮುತ್ಯ ಈಗ?
ಹಾಂ, ಇವತ್ತು ಹೊರಗೆ ಸಾರ್ವಜನಿಕ ಬರಬೇಡ ಅಂದರು, ನಾಳೆ ಊರಂದೇ ಹೊರಗೆ ಹಾಕ್ತಾರ ಅವರು.
ಹಾಂ ಮುತ್ಯ. ಈಗ ಅದೇ ಹ್ಯಾಂಗ ಮಾಡೋದು ಮತ್ತೆ?
ಹಾಂ, ಏನು ಮಾಡೋದಿಲ್ಲ.
ನೀನು ಮೆಂಬರ್ ಇದ್ದಿದ್ದಿ, ನೀನು ಆಳ್ಕೆಯಾಗನು ಹಿಂಗೆ ಮಾಡ್ಯಾರ ಮತ್ತೆ?
ಹಾಂ, ಈಗ ನಾನು ಮೆಂಬರ್ ಇದ್ದೆ ನೋಡು.
ಹಾಂ ಮುತ್ಯ.
ಈಗ ಸೀದಾ ಇದಕ್ಕೆ ಹೋಗನಿ ಬಿಜಾಪುರಕ್ಕೆ.
ಹಾಂ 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 ಮುತ್ಯ.
ಹಾಂ, ನಮ್ಮ ಪಂಚಾಯತಿ, ನಮ್ಮ ಜಿಲ್ಲಾ ಪಂಚಾಯತಿ ಬಿಜಾಪುರ ಅದಲ್ಲ, ಹೋಗನಿ ಪೊಲೀಸ್ ಕಂಪ್ಲೇಂಟ್ ಕೊಡ್ನ, ಅಟ್ರಾಸಿಟಿ ಕೇಸ್ ಹಾಕನಿ ಇವ್ರ ಮ್ಯಾಗ.
ಹಾಂ ಮುತ್ಯ. ಹಾಂ ಮುತ್ಯ. ಅಟ್ರಾಸಿಟಿ ಕೇಸ್ ಆಸರು ಬೀಳ್ತದ ಮತ್ತೆ ಅದು ಹಾಕ್ಲು ಬರ್ತದ.
ಹಾಂ, ಹಾಕೇ ಬಿಡನಿ. ಹಾಂ, ಹಾಕಲ್ ಬರ್ತದ. ನಮಗೆ ಇಟ್ಟು ಇದು ಇನ್ಸಲ್ಟ್ ಮಾಡಿ ಮಾತಾಡ್ತಾರೆ, ನಿನಗೆ ಯಾಕೆ ಬಿಡನಿ?
ಹಂಗತಿ ಮುತ್ಯ.
ಹಾಕೇ ಬಿಡನಿ, ಕೇಸ್ ಹಾಕನಿ, ಹೋಗ ನಡಿ.
ನಡಿ ಮುತ್ಯ, ನಡಿ ಮುತ್ಯ.
ಹೋಗೇ ಬಿಡನಿ, ಹೋಗೇ ಬಿಡನಿ, ನಡಿ ನಡಿ, ಹೋಗೇ ಬಿಡ ನಡಿ ನಡಿ.
ಹಾಂ ಮುತ್ಯ, ಹೋಗ ಮುತ್ಯ. ದಾ ಮುತ್ಯ, ಅಲ್ಲಿ ನಮ್ಮ ಗೌಡ್ರ ಮಗ ಬೇರೆ ಬರ್ಲಕತ್ತಾನ ಮುತ್ಯ.
ಗೌಡ್ರ ಮಗ ತೊಗೊಂಡು ಏನು ಮಾಡ್ತೀವಿ ಮರ? ಗೌಡ್ನ ಹಂಗಂದ್ರೆ ಈಗ ಹುಡುಗನ್ ತೊಗೊಂಡು ಏನು ಮಾಡ್ತೀಯ?
ಏ ಇಲ್ಲ ಮುತ್ಯ, ನೀವು ಅವ್ರದ್ದು ಒಂದೇ ಇದು ಇದ್ರಿ, ಹಿರಿಯರ್ ಇದ್ದಿರಿ ನೀವು, ನಿಮ್ಮ ಮಾತು ಬೈದಿರಿ, ಯೂನಿವರ್ಸಿಟಿನಾಗ ಇದ್ದೀರಿ.
ಹಾಂ ಹಾಂ ಹ್ಞೂ ಹಾಂ.
ಗೌಡ್ರ ಮಗ ಬೇರೆ ಹೊಂಟಾನ, ಅವ್ರಿಗೆ ಒಂದು ಮಾತು ಕೇಳ್ತ.
ಅವ ನಿನ್ನ ಕ್ಲಾಸ್ಮೇಟನ? ನಿನ್ನ ಕ್ಲಾ ನಿನ್ಗೆ ಕೇಳೋಡ ಏನು ಕೇಳ್ತೀವಿ?
ನನ್ನ ಕ್ಲಾಸ್ ಕ್ಲಾಸ್ಮೇಟ್ ಅನ್ನ ಮುತ್ಯ, ಅವ ನಾವು ಕೂಡ ಸಾಲಿ ಕಲ್ತಿದ್ದೆವು. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ.
ನಮಸ್ಕಾರ ರೀ ಗೌಡ್ರ. ಹಾಂ ಹಾಂ.
ಹಾಂ, ನಮಸ್ಕಾರ.
ನೋಡ್ರಿ, ನಾ ಹೊಲಕ್ಕೆ ಹೋಗಿದ್ದ, ನಿಮ್ಮ ಅಪ್ಪರಲ್ಲಿ ಹೊಲದ ಮಗಲಕ್ಕೆ ನಮ್ಮ ನಿಮ್ಮ ಹೊಲ ಸೇಮ್ ಕೂಡಿನೇ ಅವಲ್ರಿ.
ಹಾಂ ರೀ. ಹಾಂ ರೀ, ಸೇಮ್ ಅದ.
ಅಲ್ಲಿ ನೀರು ಮೋಟ್ರ್ ಬಂದಾಗ್ಯದ ತಂದು ನೀರು ತರ್ಲಕ್ಕೆ ಹೋಗಿನಿ. ನಿಮ್ಮ ಗೌಡ್ರ ಏನತ್ತಾರ, ಹೇ ಇಲ್ಯಾಕೆ ನೀರು ತುಂಬ್ತಿ, ಬೇಡ ಹೋಗೋತ್ತ ಅಲ್ಲಿ.
ಹಾಂ.
ಅಲ್ಲಿದ್ ಹೋದ ಊರಾಗ ಮಲ್ಕಪ್ಪ ಮುತ್ತೆ ಒಂದು ಹೋಟೆಲ್ ಅದಲ್ರಿ, ಅಲ್ಲಿ ಚಾ ಕುಡ್ಲಿಕ್ಕೆ ಹೋದ, ಅವನು ಮುತ್ಯನೂ ಬೈದ್ರಿ.
ಹೌದು ಹೌದು, ಹೋಟೆಲ್ ಐತಲ್ಲ. ಹಾಂ.
ಮತ್ತು ಊರಾಗ ಹಾಗೆ ಬಿಸಿಲು ಅದ ತಂದು ನೀರು ಕುಡ್ಲಿಕ್ಕೆ ಹೋಗಿನಿ, ಗೌಡ್ರು ಭೀ ಬೈದ್ರಿ.
ಹಾಂ ಹಾಂ.
ಎಲ್ಲ ಕಡೆ ಗೌಡ್ರು ಹಿಂಗೆ ಬೈಲಿಕತ್ತಾರ್ರಿ. ನಾವು ಎಲ್ಲರೂ ಕೂಡ ಹೋಗಿ ನಾನು ಮುತ್ತೆ ಹೋಗಿ ಕೇಸ್ ಮಾಡ್ಬೇಕಂತಂದು ಮಾಡಿದೆ ನೋಡ್ರಿ ಗೌಡ್ರು.
ಗೌಡ್ರ, ಹಂಗೆ ಮಾಡಿದ್ರೆ
ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ
ನೀವು ಸಣ್ಣವ್ರಿದ್ರಿ ಗೌಡ್ರ, ನಿಮ್ಗೆ ತಿಳಿಯಲ್ಲ.
ನಿಮ್ಮ ಅಪ್ಪರೇ ನಮ್ಗೆ ಹಿಂಗಂತಾರೆ, ನಾಳೆ ಕೇಳೋಣ್ರಿ.
ಹಾಂ, ಹೇಳೋಣ ತಗೋರಿ. ಹೇಳೋಣ ತಗೋರಿ ನಾವು.
ಯಾರಿಗೆ ಹೇಳ್ತೀರಿ ನೀವು?
ಗೌಡ್ರಿಗೆ.
ನಿಮ್ಮ ಅಪ್ಪ ಹೇಳ್ತೀರಿ?
ಹಾಂ.
ಅವ ನಿಮ್ಮ ಮಾತು ಕೇಳ್ತಾನ?
ಹಾಂ.
ಕೇಳಂಗಿಲ್ರಿ ಗೌಡ್ರ, ನೀವು ಸುಮ್ ಕೊಡ್ರಿ. ನಾವು ಅಟ್ರಾಸಿಟಿ ಕೇಸ್ ಹಾಕಿ ಕಂಪ್ಲೇಂಟ್ ಕೊಡ್ತೇವೆ ಮೇಲೆ
ಬ್ಯಾಡ ಬಿಡ್ರಿ, ಇಲ್ಲೇ ಬಗೆಹರ್ಸೋಣ, ಮತ್ತೆ ಯಾಕಲ್ಲಿ ಹೋಗಿ.
ಬೆಸ್ತ ಬರ್ತಾನ.
ಬಗೆಹರಿಸ್ತೀರಿ?
ಹಾಂ, ಬಗೆಹರ್ಸೋಣ.
ನೀವು ಬಗೆಹರಿಸ್ತೀರಿ?
ಹಾಂ.
ನೀವು ಸಾಲಿ ಕಲ್ತಿರಿಲ್ಲ ಗೌಡ್ರ?
ಕಲ್ತು.
ಹಾಂ, ಆಯ್ತು, ಹೇಳಿ ನಿಮ್ಮ ಅಪ್ಪರಿಗೆ ಹೇಳಿ ಬಗೆಹರಿಸ್ತೀರ ನಡ್ರಿ.
ಬೆಸ್ತ ಬರ್ತಾನ.
ಹಾಂ.
ಇಲ್ಲ ಅಂದ್ರೆ ನಾವು ಕಂಪ್ಲೇಂಟ್ ಕೊಟ್ಟೇವು ಬರೋಬ್ಬರಿ ಆಗಲ್ಲ ನೋಡೋದ್ರಿಂದ. ಹಾಂ ರೀ, ಆಯ್ತು, ಹೇಳ್ತೀರಿ
ಗಾಡಿ ಬಿಡಲ್ಲ.
ಹಾಂ, ಹೇಳಿ.
ಹೇಳ್ತೀರಿ ಬರ್ರಿ ಅಂದ್ರೆ.
ಆ ಚಾ ಹೊಟ್ಟೆರ್ ಮಲ್ಕಪ್ಪ ಮುತ್ತೇನು ಅದಾನ್ರಿ, ಅವ್ನಿಗಿಟ್ಟು ಒದರ್ತೀರೇನ್ರಿ?
ಹಾಂ.
ಬಾ ಮತ್ತೆ.
ಬರ್ರಿ ಇಲ್ಲಿ.
ಬರ್ರಿ ಮಲ್ಕಪ್ಪ ಮುತ್ತವ್ರ.
ಏ ಮಲ್ಕಣ, ಬಾಯ್ ಬಾ.
ಬಾ.
ನಮಸ್ಕಾರ ಮೆಂಬರ್, ನಮಸ್ಕಾರ.
ಏನು? ಹಾಂ, ನಮಸ್ಕಾರ. ನಮ್ಮ ಹುಡುಗ ಏನಂದಿನತ್ತಲ್ಲ?
ಏ ಇಲ್ಲ, ಏನು ಅಂದಿರಿ ಅಲ್ಲಿ ಗಪ್ಪದ ತೊಳ್ಕೊಂಡು ಕುಡಿಯಪ್ಪ ಅಂತ ಹೇಳ್ದೆ.
ಏ ಅಂದಿಲ್ಲ ಗೌಡ್ರ, ಕೇಳ್ರಿ. ಅವ ಇವ ಕಪ್ ಚಾ ಕುಡಿಯೋದನ ಏನಂತಾನಂತ್ರಿ?
ಹ್ಞೂ.
ಆರು ಕಪ್ಪದ ಮೂಲ್ಯಾಗ ತೊಂಬ ತೊಳ್ಕೊ, ಚಾ ಹಾಕ್ತ ಕುಡಿ, ಅದು ತೊಳೆದಿಟ್ಟು ಹೋಗತ್ತಾನತ್ರಿ.
ಯಾಕತ್ತೀರಿ ಅವ್ರಿಗೆ?
ಇಲ್ಲ ಇಲ್ಲ ಅಂದಿರಿ, ಹೋಗ್ಯದ್ರಿ ಮಾತು ಹೋಗ್ಯದ.
ಯಾಕತ್ತೀರಿ? ಇರೋದು ಗಂಡ ಹೆಣ್ಣ ಜಾತಿ ಅಷ್ಟೇ ರೀ, ಮತ್ತೇನಿಲ್ಲ.
ಹಾ ನೋಡು,
ಆಯ್ತು ರೀ ಗೌಡ್ರ, ಈಗ ನಮ್ಮ ಮುತ್ಯಾಗ ಹೇಳ್ತೀನಿ ರೀ, ಹೋಗಿ ಕಂಪ್ಲೇಂಟ್ ಕೊಡ್ಬೇಡಂದ್ರಿ.
ಹಾಂ. ಹಾಂ.
ನೀವು ನಿಮ್ಮ ಅಪ್ಪವ್ರಿಗೆ ಹೋಗಿ ಹೇಳ್ರಿ, ಮುತ್ಯಾಗಳಿಗೆ ಹೋಗಿ ಹೇಳ್ರಿ, ಇದೇನು ಮಾಡಬೇಡತ್ತಂದ್ರಿ.
ಆಯ್ತು ಆಯ್ತು ಆಯ್ತು. ಹಾಂ.
ನಾವು ಎಲ್ಲ ಕೂಡ ಸಾಲಿ ಕಲ್ತಿದ್ದೇವ್ರಿ, ಈಗ ಈಗ ಬಂದು ಮುತ್ಯಗಳು ಹಿಂಗೆ ಮಾಡ್ತಾರ್ರಿ ಅವ್ರಿ.
ಕಲ್ತೇವಲ್ಲ. ಹಾಂ.
ಜರ ಅದು ಏನದ ಜರ ಅವ್ರಿಗೆ ಮೂಡಿಸ್ರಿ ಅವ್ರಿಗೆ ರೀ.
ಆಯ್ತು ಆಯ್ತು.
ಹೇಳ್ತೀರಿ ಗೌಡ್ರ?
ಹಾಂ,
ಏನ್ ಬಗೆಹರಿಸ್ತೀರಿ? ಮತ್ತೆ ಹ್ಯಾಂಗ ಮಾಡೋಣ ಹೇಳ್ರಿ.
ಬಗೆಹರ್ಸುನ್ ತಗೋರಿ.
ಬಗೆಹರಿಸ್ತೀರಿ ಅಂದ್ರೆ ಇನ್ನೊಮ್ಮೆ ಇಂಥದ್ದು ಎಂದೂ ಆಗಬಾರ್ದು ನಮ್ಮ ಊರಾಗ.
ಹಾಂ. ಆಗಲ್ಲ ಆಗಲ್ಲ.
ಈ ಮಮದಾಪುರದ ಅಂಥದ್ದು ಎಲ್ಲಿ ಇಲ್ಲ.
ಆಗಲ್ಲ.
ನೀವು ನಮ್ಮ ಊರಾಗ ಮಾಡ್ಲಿಕತ್ತೀರಿ.
ಹಾಂ. ಹಾಂ.
ಹಾ, ಇದು ಮಾಡಬೇಡ್ರಿ, ಚಲೋ ಅಲ್ಲ.
ಮಾಡಲ್ಲ ಮಾಡಲ್ಲ.
ಮಾಡಲಿಲ್ರಿ ಗೌಡ್ರ?
ಮಾಡಲ್ಲ.
ಅಂದ್ರೆ ಕಂಪ್ಲೇಂಟ್ ಹಿಂದಕ್ಕೆ ತಗೊಳನ್ರಿ, ಹೋಗಲ್ಲ ಬ್ಯಾಡ್ರಿ, ಬೇಡ ಅಂದ್ರ ಆ ಮಲ್ಕಪ್ಪ ಹೇಳ್ರಿ, ಹೋಟೆಲ್ ಕರೀರಿ, ಚಾ ತೊಗೊಂಬತ್ ಹೇಳ್ರಿ, ಚಾ ತೊಗೊಂಬತ್ ಹೇಳ್ರಿ.
ಹಾಂ. ಬ್ಯಾಡ ಬ್ಯಾಡ. ಹಾಂ. ಹಾಂ, ಹೇಳಿ. ಹಾಂ, ಹೇಳ್ತೀನಿ ತಗೋರಿ. ಚಾ ತೊಂಬರ್ರಿ. ಚಾ ತೊಂಬರ್ರಿ.
ಆಯ್ತು ಹೇಳ್ರಿ, ಅಲ್ಲೇ ಹೇಳ್ರಿ.
ಆ ಚಾ ಏ ಮಲ್ಕಪ್ಪ, ಚಾ ಕುಡು.
ಕುಡ್ದೇವ್ರಿ ಕುಡ್ದೆ ಕುಡ್ದೇವ್ರಿ ಮತ್ತೆ ಕುಡ್ದೇವ್ರಿ ಇಬ್ರು ಕುಡಿ ಗೌಡ್ರು ನಾವು ಕುಡಿ ಕುಡ್ದೇವ್ರಿ.
ಕುಡಿದ್ರಿ?
ಹಾಂ ರೀ.
ಬಾಯಿ ಬಾಯಿ ನೀವು.
ಹಾಂ, ಬಾಯ್ ಬಾಯ್ ರೀ.
ಹಾ, ಇರುವುದು ಏನು ಒಂದು ಗಂಡ ಜಾತಿ, ಒಂದು ಹೆಣ್ಣು ಜಾತಿ.
ಹ್ಞೂ ರೀ.
ಜಾತಿ ಭೇದ ಯಾರಲ್ಲಿ ಇಲ್ಲ.
ಹಾಂ ರೀ.
ಆ ಭೇದ ನೀವು ತಿಳ್ಕೊಳ್ಳಲ್ಲ,
ಯಾರಲ್ಲಿ ಇಲ್ರಿ. ಇಲ್ರಿ.
ಇಲ್ಲ ಇಲ್ಲ.
ಒಂದೇ ಮನಸ್ಸಿಂದ ಹೋಗ್ತೀರಿ,
ಹಾಂ ರೀ.
ಹಾಂ, ಒಂದೇ ಮನೆ.
ಎಲ್ಲರೂ ಕೂಡ ಒಂದೇ ಆಗಿರನ್ರಿ.
ಹಾಂ ರೀ.
ಎಲ್ಲರೂ ಕೂಡ ಒಂದೇ ಆಗಿರೋದು.
ಏನು ಇಲ್ಲ.
ಏನೂ ಇಲ್ಲ ಮತ್ತೆ.
ಆಯ್ತು, ಬರೋಬ್ರಿ ಐತಲ್ರಿ. ಅಂದ್ರ ಹಾ ಅಂದ್ರ ನೋಡ್ರಿ, ಈಗ ಎಲ್ಲಿ ಇಲ್ಲ ಅಸ್ಪೃಶ್ಯತೆ ಅನ್ನೋದೇ ಎಲ್ಲಿ ಇಲ್ಲ, ಯಾರ ಬಾಯಾಗನೂ ಇಲ್ಲ, ಎಲ್ಲಿನೂ ಇಲ್ಲ, ಎಲ್ಲರೂ ಒಂದೇ ಅದ.
ಹಾಂ ರೀ. ಮಾತಾಡಿ.
ಜಾತಿ ಒಳಗೆ ಎರಡೇ ಅದಾವ, ಗಂಡ ಒಂದು ಹೆಣ್ಣು, ಇದಕ್ಕೆ ಬಿಟ್ಟು ಮತ್ತೊಂದಿಲ್ಲ. ಅದಕ್ಕೆ ನಾವು ಎಲ್ಲಾರು ಭೇದ ಭಾವ ಮಾಡಿದೆವು ಅಂದ್ರೆ, ಕೇಸ್ ಹಾಕಿದ್ರು ಅಂದ್ರೆ, ಒಳಗೆ ಒಯ್ದು ಒಳಗದ್ರು ಅಂದ್ರೆ ಇದಕ್ಕೆ ಜಾಮೀನೇ ಇಲ್ಲ. ಇಂಥ ಕೇಸ ಅಕಸ್ಮಾತ್ ಎಲ್ಲಾರು ಒಬ್ಬೊಬ್ರು ಇದ್ರು ನೀವು ಕೇಳಿರಿ ಅಥವಾ ಮತ್ತೊಬ್ರಿಗೆ ಹೇಳಿ ಮತ್ತೊಬ್ರು ಮತ್ತೊಬ್ಬರಿಂದ ಮುಟ್ತಂದ್ರೆ ಇದು ಎಲ್ಲಿನೂ ಪೂರ್ತಿ ನಿರ್ಮೂಲನ ಆಗ್ತದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆದ ಅನುಭವ, ಅವರು ಸಂವಿಧಾನ ಬರೆದು ಸಂವಿಧಾನ ಜಾರಿಗೆ ತಂದಾರ. ಇದೇ ಕಾರ್ಯಕ್ರಮ ಮುಂದುವರಿಬೇಕಾದ್ರೆ ನಾವೆಲ್ಲರೂ ಮನುಷ್ಯರಾಗಿ ನೀತಿಯಿಂದ ಬಾಳ್ಬೇಕು, ಮನುಷ್ಯ ಜಾತಿನಿಂದ ತಿಳ್ಕೊಂಡು ಎಲ್ಲರೂ ಕೂಡ ಬಾಳ್ಬೇಕಂತ ಹೇಳಿ ನಾನು ಇಲ್ಲಿ ಈ ನಾಟಕವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏಕ.
ಈ ನಾಟಕವನ್ನು ಇಲ್ಲಿಯವರೆಗೆ ನಮಗೆ ಅಭಿನಯಿಸಲು ಈ ಗ್ರಾ.